ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಸರ್, harish kumar ಅಂತೇಳಿ.
ನಿಮ್ಮ ಹೆಸರು? ಹಾಂ ಹಾಂ
ನಮ್ಮದು ಆರುಡಿ ಗ್ರಾಮ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಬೀಟಲ್ ಮೇಕೆಗಳು ಇವೆಲ್ಲ ನೋಡಿ.
ಹ್ಞೂ
ಇದು ಇವ್ರ ಅಪ್ಪ ಇತ್ತು ಫಸ್ಟು. ಇವ್ರ ಅಪ್ಪನ ನಲವತ್ತೈದು ಸಾವಿರ ನಲವತ್ತಾರು ಸಾವಿರ ಕೊಟ್ಟಿದ್ವಿ. ಈ ಮನೆ ಬ ಇದು ದೊಡ್ಡ ಓತ ಕೆಂದದೀಗ ಇದು ಸೇಮ್ ಇದ್ರದ್ದು ಈ ಥರ ಇತ್ತು ಮರಿ.
ಯಾವ ಅದು ಅದು ದೊಡ್ಡದಾ? ಹಾಂ
ಅದು ನಲವತ್ತಾರು ಸಾವಿರ ಕೊಡಿ.
ಹ್ಞೂ
ಈ ಸತಿ ಮೂವತ್ತೈದು ಸಾವಿರ ಕೇಳಿದ್ರು ಕೊಡಲಿಲ್ಲ, ಬೀಜಕ್ಕೆ ಇರಲಿ ಅಂತ ಬಿಟ್ಕೊಂಡಿವಿ.
ಈ ಮೇಕೆ. ಹಾಂ ಹಾಂ ಮೇಕೆಗಳ.
ನೋಡಿ, ಇವೆಲ್ಲ ಹೆಣ್ಮೇಕೆಗಳು. ಅಂದರೆ ಸಿಂಪಲಾಗಿ ಮಾಡ್ತಾ ಇದೀವಿ ನಾವು, ತಳಿ ಮಾಡ್ಕೊಂತ ಇದೀವಿ ಅಷ್ಟೇ.
ಹಾಂ
ಒಂದೊಂದು ಇವಾಗ ಇನ್ನೂ ಒಂದು ಆರು ಆಗಿದ್ದಾವೆ. ನಾವು ಇದೊಂದು ತಳಿ ಮಾಡೋಣ ಅಂತ
ಇದನ್ನು ಕುರಿ ಥರ ಬೆಳೆಸ್ಕೊಳ್ಳೋಣ ಅಂತ.
ಕುರಿ ಥರ ಬೆಳೆಸ್ಕೊಳ್ಳೋಣ.
ಹ್ಞೂ
ಯಾಕಂದರೆ ಇದು ಒಂದು ಸತಿ ರೂಢಿ ಮಾಡಿಬಿಟ್ರೆ ಕುರಿಗಿಂತ ಈಸಿ.
ಹ್ಞೂ
ಯಾಕಂದರೆ ಕುರಿಯವರ ಪ್ರತಿ ಬ್ಯಾಚ್ ಟು ಬ್ಯಾಚ್ ನಾವು ಇದನ್ನು ಮಾಡಬೇಕು, ಏನು ಆರೈಕೆ ಮಾಡಬೇಕು.
ಹ್ಞೂ
ಇದು ಹಂಗಲ್ಲ, ಒಂದು ಸತಿ ರೂಢಿ ಆಗುವ ಅಂದರೆ ಸಾಯಲ್ಲ ನಮಗೆ.
ಹ್ಞೂ ಸರ್, ಇದು ಮೇಕೆಗಳು ಎಷ್ಟು ಮರಿ ಆಗುತ್ತೆ ಸರ್ ಒಂದು?
ಸರ್ ಇವೆಲ್ಲ ಎರಡರಿಂದ ಮೂರು, ಇದು ಇದು ಮೂರು ಹಾಕಿದ್ದು ಫಸ್ಟ್ ಫುಲ್ಲು, ಇವಾಗ ಎರಡು ಆಗ್ತಾ ಇದು ಈ ಮೇಕೆ.
ಯಾವುದು ಆ ಮೇಕೆನಾ?
ಇನ್ನೆಲ್ಲ ಎರಡು ಎರಡು ಆಗ್ತಾವೆ ಸರ್.
ಸರ್, ಇದು ಒಂದು ಡಿಫ್ರೆಂಟ್ ಕಿವಿ ಉದ್ದ ಇದೆಯಲ್ಲ, ಇದು ಯಾವ ತಳಿ?
ಸರ್ ಬೀಟಲ್ ಜಾತಿ ಅಂತ ಇದು, ಬೀಟಲ್ ಅಂತ ಹೇಳಿದ್ದು ಬೀಟಲ್ ಮೇಕೆ ಅಂತ ಬರ್ತದೆ ಇದು.
ಹಾಂ ಹಾಂ
ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗುಜರಾತ್ ಬಿಡಿದು, ಬೀಟಲ್ ಗುಜರಾತ್ ಬಿಡಿದು.
ಗುಜರಾತಲ್ಲಿ. ಹ್ಞೂ
ಇದು ಮಾಮೂಲಿ ಒಂದು ಸ್ವಲ್ಪ ಮಿಕ್ಸಿಂಗ್ ಇದ್ದಾವೆ, ಫುಲ್ ಬೀಟಲ್ ಬರಲ್ಲ ಇದು, ಸ್ವಲ್ಪ ಮಿಕ್ಸಿಂಗು.
ಹ್ಞೂ ಹ್ಞೂ ಮಿಕ್ಸಿಂಗ್ ಅಂದರೆ ಒರಿಜಿನಲ್ ಅಲ್ಲ ಅಂತೀರ?
ಒರ್ಜಿ ಫುಲ್ ಒರಿಜಿನಲ್ ಅಲ್ಲ, ಒಂದು ಏಯ್ಟಿ ಪರ್ಸೆಂಟು ಇದು ಬ್ರೀಡೆಡ್, ಇನ್ನು ಟ್ವೆಂಟಿ ಫೈವ್ ಬ್ರೀಡೆಡ್ ಇಲ್ಲ ಇದು.
ಹಾಂ ಹಾಂ ಹಾಂ
ಹಾಗೆ ಚೆನ್ನಾಗಿದೆ ಸರ್. ಮೇಕೆಗಳಿಗೆ ಒಂದು ಸ್ವಲ್ಪ ಅನುಕೂಲ ಇದೆ.
ಹ್ಞೂ
ಯಾಕೆಂದರೆ ಹೋದ ಸತಿ ನಾವು ಒಂದು ಎರಡು ಎರಡು ಮೇಕೆ ಮಾರಿದ್ವಿ.
ಹ್ಞೂ
ಈಗ ಮೊನ್ನೆ bakriedಗೆ ಎರಡು ಮೇಕೆ ಮಾರಿದ್ವಿ.
ಹ್ಞೂ ಹ್ಞೂ
ಈ ಥರ ಮರಿ ಒಂದು ಹೊತ್ತು ಮರಿ ಕೊಟ್ಟಿದ್ದೆ. ಅದು ಎಲ್ಲ ಸೇರಿ ಒಂದು ಐವತ್ತಾರು ಸಾವಿರ ರೂಪಾಯಿ ನಮಗೆ.
ಇದು ಹೆಣ್ಣು ಮೇಕೆಯನ್ನು ಗಂಡು ಮೇಕೆ ಯಾವುದ್ರಲ್ಲಿ ಆದಾಯ ಜಾಸ್ತಿ ಇದೆ ಸರ್ ಮೇಕೆಯಲ್ಲಿ?
ಸರ್ ಮೇಕೆ ಹೆಣ್ಣು ಮೇಕೆ ಮಾಡೋದು ಸರ್.
ಹಾಂ
ಯಾಕೆಂದರೆ ನಾವು ಬ್ರೀಡೆಡ್ ಮಾಡ್ಬೇಕಾದ್ರೆ ಹೆಣ್ಣು ಮೇಕೆನೇ ಮಾಡ್ಕೊಂಡು ಮಾರ್ಬೋದು.
ಹಾಂ
ಇವಾಗ ಈ ಥರ ಮರಿ ಮಾಡಿದ್ರೆ ನಮಗೆ ಇವಾಗ ಕನಿಷ್ಠ ಇದು ಮರಿಗೆ ಒಂದು ಎಂಟು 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 ಹತ್ತು ಸಾವಿರ ಕಾಸು ಕೊಡ್ತಾರೆ ಮರಿಗೆ.
ಯಾವ ಮರಿ? ಆ ಚಿಕ್ಕ ಮರಿಗೆ ಎಂಟು ಸಾವಿರ ಕೊಟ್ಟು.
ಚಿಕ್ಕ ಮರಿ ಎಂಟು ಒಂದು ಹತ್ತು ಸಾವಿರ ರೂಪಾಯಿ ಕಾಸು ಕೊಡ್ತಾರೆ.
ಹಾಂ ಜಾತಿ ಮರಿ.
ಜಾತಿ ಮರಿ ಇದು. ಮೊನ್ನೆ ಅದೇ ಜಾತಿ ಮಾರಿದೆ, ಹೋತ್ ಮರಿ ಹದಿಮೂರು ಸಾವಿರಕ್ಕೆ ಮಾರಿದೆ ಹೋತ್ ಮರಿ, ಸೇಮ್ ಡಿಟೋ.
ಹಾಂ ಹಾಂ ಇವಾಗ ಈ ದೊಡ್ಡದು ಎಷ್ಟು ಹೋಗುತ್ತೆ ಸರ್
ಸರ್ ಇವಾಗ ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಹೋಗ್ತದೆ ದೊಡ್ಡ ಮರಿ.
ಈ ದೊಡ್ಡ ಮರಿ?
ಮೊನ್ನೆ ಹಬ್ಬಕ್ಕೆ ಇದಕ್ಕೆ ಹಬ್ಬಕ್ಕೆ ಮೂವತ್ತು ಕೇಳಿದ್ರು, ಕೊಡಲಿಲ್ಲ, ಇರಲಿ ಬೀಜಕ್ಕೆ ಅಂತೇಳಿ ನಾವು ಒಂದು ಸ್ವಲ್ಪ ಅದನ್ನು ಬಿಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಇವಾಗ ಒಂದೇನ ಇರೋದು ನಿಮ್ಮ ಹತ್ರ ಇದು ಒತ್ತದು?
ಆ ಓತ ಇದೊಂದಿದೆ ಮರಿ ಸರ್. ನೆಕ್ಸ್ಟ್ ಬ್ರೀಡಿಂಗ್ಗೆ ಇದು.
ಇದು ಕೆಂಪುದು.
ಹಾಂ, ಕೆಂಪು ಇದು ನೆಕ್ಸ್ಟ್ ಬ್ರೀಡಿಂಗ್ ಇಟ್ಕೊಂಡಿದ್ದೀವಿ ಇದನ್ನು.
ಹ್ಞೂ ಹ್ಞೂ
ಚೆನ್ನಾಗಿ ಎಷ್ಟು ಲಾಂಗ್ ಇದೆ ನೋಡಿ ಇದು, ತುಂಬ ಉದ್ದ ಇದೆ, ಆಕ್ಟಿವ್ ಆಗಿದೆ ಮರಳು ಇವೆಲ್ಲ.
ಹಾಂ ಹೌದು, ತುಂಬ ಉದ್ದ ಇದೆ ಅದು. ಹಾಂ
ಇವು ಲಾಂಗ್ ಚೆನ್ನಾಗಿ ಬರ್ತದೆ ಸರ್ ಮರಳು.
ಹಾಂ ಸರ್, ಎಷ್ಟು ಕೆ ಜಿ ಬರ್ಬೋದು ಸರ್ ಇದು ದೊಡ್ಡದು?
ಸರ್ ಇದೊಂದು ಎಪ್ಪತ್ತೈದರಿಂದ ಎಂಬತ್ತು ಕೆ ಜಿ ಬರ್ತಿದ್ರು ಅದು ದೊಡ್ಡದು.
ಈ ದೊಡ್ಡದು. ಹ್ಞೂ
ಒಂದು ಎಪ್ಪತ್ತೈದು ಕೆ ಜಿ ಅವರೇಜ್ ಬರ್ತಿದ್ವು.
ಹ್ಞೂ ಇದಿನ್ನೂ ದಪ್ಪ ಆಗುತ್ತಾ ಇದು?
ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಞೂ ಹಾಂ
ಇದು ಅದು ಒಂದೂವರೆ ವರ್ಷ ಮರಿ ಅಷ್ಟೇ, ಅದು ಒಂದೂವರೆ ವರ್ಷ ಮರಿ ಅಷ್ಟೇ ಇನ್ನದು.
ಹಾಂ
ಇನ್ನು ನೆಕ್ಸ್ಟ್ ವರ್ಷ ಒಂದು ನೂರು ನೂರ ಇಪ್ಪತ್ತು ಕೆ ಜಿವರೆಗೂ ಮಾಡ್ಬೋದು ಅದನ್ನು.
ಅದು.
ನಾವೇನಂದರೆ ಜಾಸ್ತಿ ಮಾಡ್ತಾಯಿಲ್ಲ, ಯಾಕೆಂದ್ರೆ ನಾವು ಬ್ರೀಡಿಂಗ್ ಮಾಡಬೇಕಲ್ಲ, ಮರಿ ಕೆಟ್ಟತ್ತವೆ, ಹೆಣ್ಣು ಕೆಟ್ಟತ್ತವೆ.
ಹಾಂ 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 ಹಾಂ
ಯಾಕೆಂದರೆ ಹೆಣ್ಣು ಎಗರಕ್ಕೆ ಹೋದಾಗ ಏನಾಗ್ತವೆ ನಾವು ಅಂದರೆ ಸೊಂಟ ನೋಡಿ, ಅದಕ್ಕೊಂದು ಸೊಂಟ ಏಟಾಗಿದೆ.
ಹಾಂ ಹಾಂ
ಹಂಗಾಗಿ ಏನು ಮಾಡಿ ಜಾಸ್ತಿ ನಾವು ಇದು ಮಾಡಲ್ಲ, ದಪ್ಪ ಜಾಸ್ತಿ ಮಾಡಲ್ಲ.
ದಪ್ಪ ಮಾಡೋಕೆ ಹೋಗಲ್ಲ. ಹಾಂ ಹಾಂ ಹಾಂ
ನಾವು ಮಾರಂಗಿ ಸಪ್ರೇಟ್ ದಪ್ಪ ಹಾಕಿ ಮಾಡ್ಬಿಡ್ತೀವಿ. ಇವಾಗ ಇದು ಆ ಮರಿ ಎತ್ಕೊಂಡ್ಮೇಲೆ ಇದನ್ನ ಮಾರಬೇಕು ಅಂದಾಗ ನೆಕ್ಸ್ಟ್ ಒಂದು ಆರು ತಿಂಗಳು ಬಿಟ್ಕೊಂಡು ಇದನ್ನ ಸಪ್ರೇಟ್ ಮಾಡ್ಬಿಟ್ಟು ಸಪ್ರೇಟ್ ಹಾಕ್ತೀವಿ, ಇದನ್ನು ಸಪ್ರೇಟ್ ಮಾಡ್ತೀವಿ.
ಬೇರೆ ಕಡೆ ಹಾಕಿ. ಹಾಂ
ಆವಾಗ ಈಸಿ ಆಗುತ್ತೆ ನಮಗೆ.
ಹಾಂ
ಯಾಕೆಂದ್ರೆ ನಮ್ಗೆ ಅವಾಗ ಎಷ್ಟು ಬೇಕಾ ಫುಡ್ ಕೊಟ್ಕೊಂಡು ದಪ್ಪ ಮಾಡ್ಬಿಡ್ತೀವಿ ನಾವು ಮಾರೋ ಪ್ರೋಗ್ರೆಸ್ಗೋಸ್ಕರ.
ಹಾಂ,
ಇವಾಗ ಮಾಡೋಕ್ಕೋದ್ರೆ ಅಂತಂದರೆ ಮರಿಗಳು ವೀಕ್ ಇರ್ತವೆ, ತೊಂದರೆ ಆಗುತ್ತೆ, ಮೇಕೆಗಳು ತೊಂದರೆ ಆಗ್ತವೆ.
ಅದು ಬೇರೆ ಮೇಕೆಗೆ ತೊಂದರೆ ಆಗುತ್ತೆ ಅಂತ. ಹಾಂ
ಬ್ರೀಡಿಂಗ್ ಮಾಡ್ಬೇಕಾದ್ರೆ ಅದು ಇದಾದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ
ಹಂಗಾಗಿ ನಾವು ಒಂದು ಎರಡು ಮೂರು ಮೇಕೆ ಕಳ್ಕೊಂಡಿದ್ದೀವಿ, ಸೊಂಟ ಏಟಾಗ್ಬಿಡುತ್ತೆ, ಸೊಂಟ ಏಟಾಗ್ಬಿಡ್ತವೆ.
ಆ ಥರ ಆಗಿ. ಹಾಂ
ಹಂಗಾಗಿ ನಾವು ಜಾಸ್ತಿ ದಪ್ಪ ಮಾಡೋಕೆ ಹೋಗಲ್ಲ.
ಹಾಂ
ಇದು ಅದು ಮರಿ ಎತ್ಕೊಂಡ್ಮೇಲೆ ಇದನ್ನು ದಪ್ಪ ಮಾಡ್ತೀವಿ ಹಂಗೆ ಬ್ಯಾಚ್ ಟು ಬ್ಯಾಚ್.
ಹಾಂ ಆ ಮರಿ ಎದ್ಕೊಂಡ್ರೆ ಇದನ್ನ ದಪ್ಪ ಮಾಡಿ ಮಾರ್ಬಿಡ್ತೀರ.
ಹಾಂ, ಇದನ್ನು ಮಾಡ್ತೀವಿ. ನೆಕ್ಸ್ಟು ಬಕ್ರೀದ್ ಇದನ್ನು ಪ್ರೋಗ್ರೆಸ್ ಇಟ್ಕೊಂಡಿರ್ತೀವಿ, ಅದು ಅಷ್ಟೊತ್ತಿಗೆ ಅದು ಬರ್ತೈತೆ.
ಹ್ಞೂ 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 ಹ್ಞೂ
ನೆಕ್ಸ್ಟು ಇನ್ನೊಂದು ನಾಲ್ಕೈದು ತಿಂಗಳು ಬಕ್ರೀದ್ ಇದ್ದಂಗೆ ಐತೆ ನನಗೆ ಇದನ್ನು ಸಪ್ರೇಟ್ ಹಾಕೊಂಡು ಒಂದು ಸ್ವಲ್ಪ ಫುಡ್ ಜಾಸ್ತಿ ಮಾಡಿದ್ರೆ automatic ಮೂರು ತಿಂಗಳು ದಪ್ಪ ಬಿಡ್ತಾವೆಲ್ಲ.
ಹಾಂ ಹಾಂ the ಮೂರು ತಿಂಗಳಿಗೆ.
ನಾವು ಕೊಡೋ ಫುಡ್ಗೆ ಮೂರು ತಿಂಗಳು ದಪ್ಪ ಬಿಡ್ತವೆ. ಕೆಂಪು ಜೋಳ ಅಂತೇಳಿ ಈಗ ಏನು ಸ್ವಲ್ಪ ಫುಡ್ ಒಳಗೆ ರೇಟ್ ಜಾಸ್ತಿ, ಏನು ಮೇಂಟೈನ್ ಮಾಡೋಕ್ಕಾಗಲ್ಲ ಫುಡ್ ಒಳಗೂ.
ಹಾಂ ಹ್ಞೂ ಹ್ಞೂ
ತಿರು ಮಾಮೂಲಿ ಇದನ್ನು ನಾವು ನೋಡಿ, ಇದು ಗೋಧುವೆ ಗೋಧುವೆ ಅಕ್ಕಿ, ಕೋಳಿ ಫೀಡು ಮೂರು ಮಿಕ್ಸ್ ಮಾಡಿ ಕಾಣಿಸೋದು.
ಹ್ಞೂ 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 ಇದು ಎಷ್ಟು ಕೊಡ್ತೀರಾ ಸರ್ ಒಂದು ಮರಿಗೆ?
ಮೂರು ಮಿಕ್ಸ್ ಮಾಡಿದ್ದು ಸೊ ಒಂದು ಮರಿಗೆ ಇವತ್ತಿಗೆ ಇವಾಗ ಇವಾಗಿರೋ ಮರಿಗಳಿಗೆ ಒಂದು ಐನೂರು ಗ್ರಾಮ್, ನಾನ್ನೂರಿಂದ ಐನೂರು ಗ್ರಾಮ್ ಕೊಡ್ತಾಯಿದ್ವಿ ಮರಿಗೆ.
ಹಾಂ, ಐ ಐದು ತಿಂಗಳ ಮರಿಗೆ.
ಇದೊಂದು ಐದು ತಿಂಗಳು ಮರಿ ಕೊಡ್ತಾಯಿದ್ವಿ, ಅದೊಂದು ನಾನ್ನೂರು ಗ್ರಾಮು ಪ್ರತಿ ದಿವಸ ಒಂದು ಎಂಟುನೂರು ಗ್ರಾಮು ಒಂದು ಮರಿಗೆ ಅವರೇಜು ನಾವು ಮಾಡ್ತಾಯಿದ್ದೀವಿ ಇವಾಗ.
ಹ್ಞೂ ಹ್ಞೂ ಜೋಳ. ಹಾಂ ಹ್ಞೂ ಹಸಿ ಮೇವು ಜೊತೆಗೆ.
ಹಸಿ ಮೇವು ಸೇರ್ಸ್ ಮಾಡ್ತಾಯಿದ್ವಿ, ಫುಡ್ಡು ಎರಡು ಮಾಡ್ತಾಯಿದ್ದೀವಿ.
ಹಾಂ ಹ್ಞೂ ಮೆಡಿಸನ್ನು.
ಇದನ್ನು ಡೆವಲಪ್ಮೆಂಟಿಗೆ ಮೆಡಿಷನ್ ಇಟ್ಕೊಂಡಿದ್ವಿ.
ಹ್ಞೂ
ಇದು ಮಾಮೂಲಿ ತಿಂಗಳಿಗೊಂದು ಮೂರು ಸಹ ಲಿಕ್ವಿಡ್ ಹಾಕ್ತೀವಿ ಇದನ್ನು, ಬ್ಯೂಟಾನ್ ಅಂತೇಳಿ.
ಹಾಂ ತೆಗೀರಿ.
ಇದನ್ನು ಇಲ್ಲ, ಅದು ಓಪನ್ ಆಗಲ್ಲ. ಇದು ಇದು ಮಾಮೂಲಿ ಇಷ್ಟೇ ಬರುತ್ತೆ ಅಷ್ಟೇ ಓಪನ್. ಇದು ಇದು ಲಿಕ್ವಿಡ್ ಅದು.
ಹ್ಞೂ ಲಿಕ್ವಿಡ್ ಅದು. ಹಾಂ ಹಾಂ
ಇದನ್ನು ಬಾಯಿಗೆ ಹಾಕ್ಬಿಡ್ತೀವಿ. ಒಬ್ಬೊಬ್ಬರು ಇದನ್ನು ಹಾಕ್ತಾರೆ, ನೀರಿಗೆ ಹಾಕ್ತಾರೆ.
ಹಾಂ ಹಾಂ
ನೀರಿಗೆ ಹಾಕಿದ್ರೆ ಸರಿಯಾಗಿ ಸಿಗಲ್ಲ ಅದು. ಹಂಗಾಗಿ ಅದನ್ನು ಬಾಯಿಗೆ ಹಾಕ್ಬಿಡ್ತೀವಿ.
ಹ್ಞೂ
ನೋಡಿ, ಇದು ಈ ಬ್ಯಾಚು ಒಂದು ಅದಕ್ಕೂ ಇದಕ್ಕೆ ಒಂದು ವಾರ ಡಿಫ್ರೆನ್ಸ್ ಬ್ಯಾಚ್ ಇದು.
ಇದು ಹ್ಞೂ
ಇದು ಬ್ಯಾಚು ನೋಡಿ, ಈ ಬ್ಯಾಚು ತಂದಿದ್ದೀವಿ.
ಹ್ಞೂ
ಇದು ಕೆಳಗೆ ಸೆಟ್ ಮಾಡಿಸೋದಕ್ಕೆ ಕೆಳಗೆ ಮೇಯಿಸ್ತಾ ಇದ್ದೀವಿ ಇದನ್ನು, ಈ ಬ್ಯಾಚ್ ಫುಲ್ಲು.
ಈ ಬ್ಯಾಚ್ನ. ಹ್ಞೂ
ಇದು ಸೇಮ್ ಅದಕ್ಕೂ ಇದಕ್ಕೂ ಒಂದು ವಾರ ಲೇಟ್ ಇವು.
ಹಾಂ
ಈ ಬ್ಯಾಚಾಗಿ ನಮಗೆ ಸ್ವಲ್ಪ ಲೇಟ್ ಆಗಿದ್ದು, ಒಂದು ನಾಲ್ಕು ಮರಿ ಇದನ್ನು ಹೊಲ್ತೋಗ್ಬಿಟ್ಟು ನಮಗೆ ಡ್ಯಾಮೇಜ್ ಆಯಿತು ಸರ್.
ಇದರಲ್ಲಿ ಡ್ಯಾಮೇಜ್ ಆಯಿತಾ? ಹಾಂ
ಮೇಲೆ ಕಾಯಿಲೆದವು ನೋಡ್ಕೋಬೇಕು ಸರ್.
ಹ್ಞೂ
ನಾವು ಎಷ್ಟೇ ಇದು ಮಾಡಿದ್ರು ನಾವು ಆದಷ್ಟು ನೋಡ್ಕೊಂಡು ಹುಷಾರಾಗಿ ನಾವು ಮಾಡ್ಕೋಬೇಕು.
ಹ್ಞೂ
ನಾವು ಯಾರನ್ನೋ ಒಬ್ಬರ ಮೇಲೆ ನಂಬಿಕೆ ಬಿಟ್ಕೊಂಡು ಹೋಗಿ ಮಾಡೋದಲ್ಲ ಇದು.
ಹಾಂ
ಅಟ್ಲೀಸ್ಟ್ ನಾವು ಬೆಳಗ್ಗೆಯಲ್ಲಿ ಸಾಯಂಕಾಲ ಒಂದು ದಿವಸಕ್ಕೆ ಒಂದು ಸತಿಯಾರು ನಾವು ವಿಸಿಟ್ ಕೊಡಬೇಕು, ವಿಸಿಟ್ ಕೊಡ್ಬೇಕು ಇದಕ್ಕೆ.
ಒಂದೆರಡು ಸಲ ಆದರೂ ಬಂದು ನೋಡಬೇಕು. ಹ್ಞೂ
ವಿಸಿಟ್ ಕೊಟ್ಟು ಏನಾಗೈತೆ ಮರಿ ಯಾವ್ದು ಮೇಯ್ತಾ ಇಲ್ಲ, ಮೇವಾಗ್ದ ನಾವು ಚೆಕ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಚೆಕ್ ಮಾಡ್ಕೊಂಡ್ರೆ ಮಾತ್ರ ಅದು ಸ್ವಲ್ಪ ಡೆವಲಪ್ಮೆಂಟ್ ಆದ ನಾವು ಒಂದು ಸ್ವಲ್ಪ ಇದಾಗ್ತದೆ.
ಫೈನಲಿ ಸರ್, ಈ ಕುರಿಗಳಲ್ಲಿ ತುಂಬ ಲಾಭ ಇದೆ ಅನ್ನೋರ್ಗೆ ಏನು ಹೇಳ್ತೀರಾ ಸರ್?
ಸೊ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು.
ಹ್ಞೂ
ಯಾಕೆಂದರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವೋ, ನಾವು ಹೆಂಗೆ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗಲ್ಲ ಅಷ್ಟೇ.
ಹ್ಞೂ ಹ್ಞೂ
ನಾವು ಬೇರೆ ಎಲ್ಲೋ ಬೆಂಗಳೂರಾಗ ಇದ್ಕೊಂಡು ನಾವು ಯಾರೋ ಮೇಯಿಸ್ಬಿಟ್ಟು ಹಾಂ ಲಕ್ಷ ಲಕ್ಷ ಅವೆಲ್ಲ ಸುಳ್ಳು ಸರ್.
ಅಲ್ಲ, ಲಕ್ಷ ಲಕ್ಷ ಲಾಭ ಬರುತ್ತೆ. ಹ್ಞೂ
ಸರ್, ಒಂದು ಮರಿಗೆ ಅವರೇಜು ನಾವು ತಿಂಗ್ಳಿಗೆ ಐನೂರು ರೂಪಾಯಿ, ಸಾವಿರ ರೂಪಾಯಿ ಲಾಭ ಮರಿಗೆ.
ನಾವು ಕುರಿ ಸಾಕ್ತೀವಿ, ಲಕ್ಷ ಲಕ್ಷ ಲಾಭ ಬಂತು ಅಂತಾರಲ್ಲ, ಅದು ಹೆಂಗೆ ಅಂತ?
ಅವೆಲ್ಲ ಸುಳ್ಳು ಸರ್.
ಹ್ಞೂ
ನೋಡಿ ಸರ್, ನಾವು ಸುಮಾರು ಏಳು ವರ್ಷದಿಂದ ಮೇಯಿಸ್ತಾ ಇದ್ದೀವಿ.
ಹ್ಞೂ
ಒಂದು ಮರಿಗೆ ಒಂದು ಸಾವಿರ ರೂಪಾಯಿ ಲಾಭ ಬರ್ತೈತೆ ಅವರೇಜ್ ಮಟ್ಟಿಗೆ.
ಹ್ಞೂ ಹಾಂ ಹ್ಞೂ
ಐನೂರು ರೂಪಾಯಿ ಫುಡ್ಗೆ ಹೋದೈತೆ. ಮೇವಿನ ಬಿಟ್ಟು ನಾವು ಜೋಳ ಫೀಡು ಐನೂರು ರೂಪಾಯಿ ಹೋಗುತ್ತೆ.
ಹ್ಞೂ
ಇನ್ನು ಐನೂರು ರೂಪಾಯಿ ಮರಿ ಒಂದು ಮರಿ ಸಿಗ್ತೈತೆ ನಮಗೆ.
ಹ್ಞೂ
ಮರಿ ಸಾಯಲಿಲ್ಲ, ಸತ್ರು ಒಂದು ಮರಿ ಎರಡು ಮರಿವರೆಗೂ ಅವರೇಜ್ ಮಟ್ಟಿಗೆ ಮರಿಗೆ ಐನೂರು ರೂಪಾಯಿನ ಒಂದು ತಿಂಗಳಿಗೆ ಒಂದು ಬ್ಯಾಚ್ಗೆ ಒಂದು ಮರಿಗೆ ಒಂದೂವರೆ ಸಾವಿರದಿಂದ ಸಾವಿರದ ಎಂಟುನೂರು ರೂಪಾಯಿ ಮರಿ ಸಿಗ್ತೈತೆ.
ಹ್ಞೂ ಹ್ಞೂ
ನಾವು ಒಂದು ನೂರು ಕುರಿ ಇದಾವೆ ಇವಾಗ, ಒಂದು ಲಕ್ಷ ಎಂಬತ್ತು ಸಾವಿರ ಇಲ್ಲ ಒಂದು ಎರಡು ಲಕ್ಷ ಅವರೇಜ್ ಮಟ್ಟಿಗೆ ಒಂದು ಮೂರು ತಿಂಗಳು ಸಿಗ್ಬೋದು.
ಎರಡು ಲಕ್ಷ ಅವರೇಜ್ ಮೂರು ತಿಂಗಳಿಗೆ. ಹ್ಞೂ
ಎರಡು ಲಕ್ಷ ತೆಗೆದ್ರೆ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಅರವತ್ತೈದು ಎಪ್ಪತ್ತು ಸಾವಿರ ಬಂದಂಗೆ ಆಯಿತು.
ಹ್ಞೂ
ನಾವು ಒಬ್ಬರು ಲೇಬರ್ ಇಟ್ಕೊಂಡು ಒಂದು ಹದಿನೈದು ಇಪ್ಪತ್ತು ಸಾವಿರ ಕೊಟ್ಟರು ನಾವು ತಿಂಗಳಿಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ.
ಮಿಕ್ಕಿದ್ದು ಉಳ್ಕೊಳ್ತದೆ, ನಮ್ಮ ಕೂಲಿ ನಮ್ಗೆ ಉಳ್ಕೊಳ್ತದೆ.
ನಾವು ಮೇನ್ ಇವೆಲ್ಲಕ್ಕಿಂತ ಗೊಬ್ಬರ, ತೋಟಗಳು ಗೊಬ್ಬರ ಆಯಿತು.
ಹಾಂ, ತೋಟಗಳಿಗೆ. ಹ್ಞೂ
ಯಾಕಂದರೆ ಇವತ್ತು ಗೊಬ್ಬರ ದುಡ್ಡು ಕೊಟ್ಟರು ಗೊಬ್ಬರ ಸಿಗ್ತಾಯಿಲ್ಲ, ಜನಗಳು ಇಲ್ಲ ಎಲ್ಲನೂ.
ಹ್ಞೂ
ಸುಮ್ಮನೆ ನಾವು ಅಲ್ಲೆಲ್ಲೋ ಬೇರೆ ಮೆನೂರು ಹಾಕಿದ್ರೆ ಮೆನೂರು ಅಡಿಕೆ ತೋಟಗಳಿರ್ಬೋದು, ಬೇರೆ ಅದಕ್ಕೆ ಮೆನೂರು ಯೂಸ್ ಆಗಲ್ಲ.
ಹ್ಞೂ
ನಾವೇನಿದ್ರು ಕೊಟ್ಟಿಗೆ ಗೊಬ್ಬರನೇ ಹಾಕಬೇಕು.
ಹ್ಞೂ
ಹಂಗಾಗಿ ನಾವೇನು ಮಾಡಿದ್ವಿ, ಗೊಬ್ಬರಕ್ಕೆ ನಮ್ಮ
ಗೊಬ್ಬರಕ್ಕೋಸ್ಕರ ಕುರಿ ಸಾಕ್ತಾ ಇದ್ದೀರಾ?
ಹಾಂ ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಞೂ
ಯಾಕಂದರೆ ಇವಾಗ ಮುಂದೆ ಬರ್ತಾ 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 ಇವಾಗಲೇ ಪಾವಗಡ ಚೀಲ ಲೆಕ್ಕ ಕೊಡ್ತಾರೆ ಗೊಬ್ಬರ.
ಹ್ಞೂ ಗೊಬ್ಬರ.
ಗೊಬ್ಬರ ಈ ಚೀಲ ಒಂದು ಚೀಲ ಬೂಸ ಚೀಲ ಹಾಕ್ಬಿಡ್ತಾರೆ.
ಹ್ಞೂ
ಹಾಂ, ಇಪ್ಪತ್ತು ರೂಪಾಯಿ ಕೆ ಜಿ ಗೊಬ್ಬರ, ಕುರಿ ಗೊಬ್ಬರ.
ಏನು ಗೊಬ್ಬರ? ಕೋಳಿ ಗೊ ಇದು ಕುರಿ ಗೊಬ್ಬರ.
ಪಿಚ್ಚಿಗೆ ಬರೀ ಪಿಚ್ಚಿಗೆನೇ ಹಾಕ್ಬಿಟ್ಟು ಇಪ್ಪತ್ತು ರೂಪಾಯಿ ಲಾರಿಗಳು ತುಂಬ್ಕೊಂಬಂದು ಕೊಡ್ತಾವ್ರೆ.
ಹಾಂ ಹಾಂ ಲಾರಿಗಳಿಗೆ.
ಲಾರಿಗಳು ತುಂಬೋದು ಇಪ್ಪತ್ತು ರೂಪಾಯಿ ಒಂದು ಚೀಲ ಮಾಡ್ಬಿಡೋದು, ಹೊಲ್ದು ಬಿಡೋದು.
ಹ್ಞೂ
ಒಂದು ಚೀಲಕ್ಕೆ ಆರುನೂರು ರೂಪಾಯಿ ಒಂದು ಚೀಲ ಹಂಗೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಂಗಾದ್ರೆ ನಮ್ಗೆ ಅರ್ಥ ಆಗಲ್ಲ. ಇಪ್ಪತ್ತು ಒಂದು ಇಪ್ಪತ್ತು ಕೆ ಜಿಯಿಂದ ಮೂವತ್ತು ಕೆ ಜಿ ಬರುವ ಒಂದು ಚೀಲ ಇಪ್ಪತ್ತು ರೂಪಾಯಿ ಕೆ ಜಿ ಅಂದರೆ ಇಪ್ಪತ್ತು ರೂಪಾಯಿ ಕೆ ಜಿ ಕೊಟ್ಟು ಗೊಬ್ಬರ ಹಾಕಸ ನಾವು ರೈತರು ತೋಟಕ್ಕೆ ಗೊಬ್ಬರ ಹಾಕತ್ತ.
ಹ್ಞೂ <laughs> ತೋಟಕ್ಕೆ. ಹಾಂ
ಪ್ರತಿ ವರ್ಷ ಇಯರ್ಲಿ ಹತ್ತು ಲೋಡಿಂದ ಇಪ್ಪತ್ತು ಲೋಡ್ ಗೊಬ್ಬರ ಬೇಕು ನಮಗೆ.
ಹ್ಞೂ ಒಂದು ವರ್ಷಕ್ಕೆ ಎಷ್ಟು ಕ್ವಿಂಟಲ್ ಗೊಬ್ಬರ ಬರ್ಬೋದು ಸರ್ ಇಲ್ಲಿ ನಿಮ್ಮ ಫಾರಮ್ಮಿಂದ?
ನಮ್ಗೆ ಸರ್ ನಮ್ಮದೊಂದು ಇಪ್ಪತ್ತೈದು ಒಂದು ಇಪ್ಪತ್ತು ಲೋಡ್ ಇಪ್ಪತ್ತೈದು ಲೋಡ್ ಬರ್ತೈತೆ ನಮ್ಮ ಟ್ಯಾಕ್ಟ್ರಿ ಲೋಡಾಗೆ.
ಹ್ಞೂ ಹ್ಞೂ
ಒಂದು ಇಪ್ಪತ್ತು ಲೋಡ್ ಗೊಬ್ಬರ ಸಿಗುತ್ತೆ ನಮಗೆ. ಎಷ್ಟೇ
ಒಂದು ಲೋಡ್ ಐದು ಐದು ಸಾವಿರ ಅಂದ್ರೂ.
ಅವರೇ ನಾಲ್ಕು ಸಾವಿರ ರೂಪಾಯಿ ಗ್ಯಾರಂಟಿ ಸರ್.
ಹ್ಞೂ
ಒಂದು ಲಕ್ಷ ರೂಪಾಯಿ ನಮ್ಗೆ ಆತ್ತೆ. ಅದನ್ನೇನು ಮಾಡ್ತೀವಿ ನಾವು ಅಂದರೆ ಮೇವು ಇನ್ವೆಸ್ಟ್ಮೆಂಟ್ ಮಾಡ್ಕೊತೀವಿ.
ಹ್ಞೂ
ಆ ಬರೋ ದುಡ್ಡು ಹಾಕೊಂಡು ನಾವೇನು ಮಾಡ್ತೀವಿ, ಅಲ್ಲಿ ಉಳುಮೆ ಮಾಡೋಕ್ಕಿರ್ಬೋದು, ರಾಗಿ ಚೆಲ್ಲಕ್ಕಿರ್ಬೋದು, ಕೊಯ್ಸೋಕ್ಕೆ, ಆ ತಂದು ಹಾಕೋಕ್ಕೆ, ಬಣವೆ ಹಾಕೊಳ್ಳೋಕ್ಕೂ, ಇಲ್ಲ ಮೇಲೆ ಎಲ್ಲ ಸಾಲ್ಕ ಬಂದರೆ ಕೊಂಡ್ಕೊ ಬರೋಕ್ಕೂ, ಇವೆಲ್ಲಕ್ಕೂ ಸೇರಿ ನಮ್ಗೆ ಅಲ್ಲಿ ಮೇವು ಗೊಬ್ಬರಕ್ಕೂ ಮೇವಿಗೆ ನಮಗೆ ಸರತ್ತೆ.
ಹ್ಞೂ ಹ್ಞೂ ಆ ಗೊಬ್ಬರಕ್ಕೂ. ಹ್ಞೂ
ಅದಕ್ಕೂ ನಾವು ದುಡ್ಡು ಮಾರಂಗೂ ಇಲ್ಲ, ಮೇವಿಗೆ ದುಡ್ಡು ಹಾಕಂಗೂ ಇಲ್ಲ ನಾವು.
ಹ್ಞೂ ಹ್ಞೂ.
ಎಲ್ಲಕ್ಕೂ ಸರ ಸರ್ ನಮಗೆ.
ಆ ಕಡೆ ಅದು
ನೋಡ ವಾಸನೆ ನೋಡು, ವಾಸನೆ ನೋಡು.
ಎಣ್ಣೆ ಹೇಳೋದು. ಅದು ಮಂಜು ಹಾಕೊಂಡ್ ನನ್ನ ಮನೆ ಮಾತಾಡು.
ಹಾ, ಕರೆಕ್ಟ್.
ಅದನ್ನೇ ಕಳಿದಲ್ಲ.
ನಾನು ಕಟ್ ಮಾಡೋದು.
ಕಣ್ಣು ತಲೆಬಿಟ್ಟಿದ್ದೀವಿ.
ಅದಕ್ಕಿನ್ನ ಯಾಕೋ ಗಡ್ಗೆ ಕೊಡ್ಲಿಲ್ಲ ಹರೀಶ್.
ಅದಕ್ಕೆ ಇನ್ನೂ ಟೈಮ್ ಐತಲ್ಲಪ್ಪ.
ಏ, ಅವಾಗ ಇನ್ನ ಸುಮ್ಮನೆ ಹಿಂಗೆಲ್ಲ ನೋಡಿ, ಇನ್ನೂ ಪರವಾಗಿಲ್ಲ.